ಟಾಕ್ಸಿಕ್ ಚಿತ್ರದ ಒಂದೊಂದೇ ಅಪ್ಡೇಟ್ಗಳು, ಒಂದೊಂದೇ ಲುಕ್ಗಳು ಮೂವಿ ಮೇಲೆ ಭಾರಿ ನಿರೀಕ್ಷೆಗಳನ್ನ ಹುಟ್ಟಾಕಿವೆ. ಇತ್ತೀಚೆಗಷ್ಟೇ ಟಾಕ್ಸಿಕ್ ಚಿತ್ರದಲ್ಲಿ ಮೊದಲು ಇಬ್ಬರ ಫಸ್ಟ್ ಲುಕ್ ರಿವೀಲ್ ಆಗಿತ್ತು. ಆಮೇಲೆ ಮತ್ತೊಬ್ಬ ಬಿಟೌನ್ ಬೆಡಗಿಯ ಫಸ್ಟ್ ಲುಕ್ನ ಚಿತ್ರತಂಡ ರಿಲೀಸ್ ಮಾಡಿತ್ತು. ಆಕೆ ಬೇರಾರು ಅಲ್ಲ, ಬಾಲಿವುಡ್ ಬೆಡಗಿ ಹುಮಾ ಖುರೇಶಿ. ಅನಂತರ ಬಂದ ನಯನತಾರ, ರುಕ್ಮಿಣಿ ವಸಂತ, ಹೀಗೆ ಹಾಟ್ ನಟಿಯರ ಲುಕ್ ಒನ್ ಸ್ಟೆಪ್ ಕಣ್ಣಿಗೆ ಹಬ್ಬ ಮಾಡಿದ್ವು. ಟಾಕ್ಸಿಕ್ನಲ್ಲಿ ಎಲಿಜಬೆತ್ ಆಗಿ ಹುಮಾ ಖುರೇಶಿ, ಕನ್ನಡದ ಬೆಡಗಿ ರುಕ್ಮಿಣಿ ವಸಂತ ಮೆಲ್ಲೇಸಾ ಆಗಿ, ಗಂಗಾ ಪಾತ್ರದಲ್ಲಿ ನಯನತಾರ, ನಾದಿಯಾ ಆಗಿ ಕಿಯಾರಾ ಅಡ್ವಾಣಿ ಕಾಣಿಸಿಕೊಂಡಿದ್ದಾರೆ. ಕೆಜಿಎಫ್ನಲ್ಲಿ ಇಂಡಿಯಾ ಸಿಇಒ ಆಗಿದ್ದ ರಾಖಿಭಾಯ್ ರಾಯನ್ ಆಗಿ ಟಾಕ್ಸಿಕ್ ಸಿನಿಮಾದಲ್ಲಿ ವರ್ಲ್ಡ್ ಸಿಇಒ ಆಗಿದ್ದಾರೆ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾ. ಈಗಾಗಲೇ ಟಾಕ್ಸಿಕ್ ಬಹುತೇಕ ಶೂಟಿಂಗ್ ಮುಗಿದಿದೆ. ಕೆಜಿಎಫ್ನ ಅಬ್ಬರದಂತೆ ಎಲ್ಲರೂ ಕೂಡ ರವಿ ಬಸ್ರೂರು ಮ್ಯೂಸಿಕ್ ಸ್ಪೀಕರ್ಸ್ ಬ್ಲಾಸ್ಟ್ ಮಾಡಲಿದೆ. ಟೀಸರ್ ಅಲ್ಲದೆ ಇದ್ರೂ ಕೂಡ ಟೀಸರ್ನಂಥ ಒಂದು ಕ್ಲಿಪ್ನಲ್ಲಿ ಯಶ್ ಕಾಣಿಸಿಕೊಳ್ಳೋದು ಕೆಲ ಸೆಕೆಂಡ್ಸ್ ಅಷ್ಟೇ. ಬಟ್ ಓಪನಿಂಗ್ ಸೀನ್ ಒಂದು ಸ್ಮಶಾನದಲ್ಲಿ ಶುರುವಾಗುತ್ತೆ. ಅದಾದ್ಮೇಲೆ ಎಕ್ಸ್ಪೆಕ್ಟೇ ಮಾಡದ ಸೀನ್ ಓಪನ್ ಆಗಿತ್ತು. ಆ ಸೀನ್ನಲ್ಲಿ ಕಾಣಿಸಿಕೊಂಡ ನಟಿ ಯಾರು ಅನ್ನೋ ಚರ್ಚೆ ಶುರುವಾಗಿತ್ತು. ಯಾಕಂದ್ರೆ ಅದು ನಮ್ಮ ಕನ್ನಡ ಸಿನಿಮಾದ ಸೀನ್ ನಂತೆ ಇಲ್ಲ, ಪಕ್ಕಾ ಹಾಲಿವುಡ್ ರೇಂಜ್ನ ಸೀನ್. ಸಿನಿಮಾ ಟೀಮ್ ಹೇಳಿಕೊಂಡಂತೆ ಇದು 18+ಗೆ ಮೂವಿ. ಇಂಥ ಹಸಿ ಬಿಸಿಯಾಗಿ ಕಾಣಿಸಿ ಇಡೀ ಸ್ಮಶಾನಕ್ಕೆ ಕೊಳ್ಳಿ ಇಟ್ಟ ಕಳ್ಳಿ ಹೆಸರು ನ್ಯಾಟಲಿ ಬರ್ನ್ ಅಂತೆ. ಇಡೀ ಸ್ಮಶಾನದಲ್ಲಿ ಬರ್ನ್ ರೂಪ ಕೊಟ್ಟ ಆಕೆ ಅಮೆರಿಕ ಮೂಲದ ಖ್ಯಾತ ಹಾಲಿವುಡ್ ನಟಿ. ಮತ್ತೊಂದು ಅಚ್ಚರಿ ಏನಂದ್ರೆ, ಈಕೆ ಕೂಡ ಟಾಕ್ಸಿಕ್ ಸಿನಿಮಾದ ನಿರ್ಮಾಪಕರಲ್ಲಿ ಒಬ್ಬಾಕೆ ಅಂತೆ. ನ್ಯಾಟಲಿ ಬರ್ನ್ ಒಬ್ಬ ಹಾಲಿವುಡ್ ನಟಿ ಮತ್ತು ನಿರ್ಮಾಪಕಿ ಕೂಡ. ಆಕೆಯ ಒರಿಜಿನಲ್ ಹೆಸರು ನಟಾಲಿಯಾ ಗುಸ್ಲಿಸ್ಥಾಯಿ. 0.51 ನಿಮಿಷ ಇರೋ ಈ ಕ್ಲಿಪ್ ಬಾಲಿವುಡ್ ರೇಂಜ್ಗೆ ಇಂಪ್ರೂವೈಸೇಷನ್ ಆಗಿದೆ. ರಾಯ ಗನ್ ಹಿಡಿದುಕೊಂಡು ಎಂಟ್ರಿ ಆಗುತ್ತಿದ್ದಂತೆ ಸಮಾಧಿ ಸ್ಥಳ ಮರಣದ ಸ್ಥಳವಾಗುತ್ತೆ. ದೃಶ್ಯದಲ್ಲಿ ಕಂಡಂತೆ ಬ್ಲಾಕ್ ಥೀಮ್ ಆವರಿಸಿಕೊಂಡಿದೆ. ಯಶ್ ಎಂಟ್ರಿ, ಬಳಸಿರೋ ಕಾರು, ಡ್ರೆಸ್, ಕಾರಿನಲ್ಲಿನ ಸೀನ್, ಸಮಾಧಿ ಸ್ಥಳಕ್ಕೆ ಗನ್ ಹಿಡಿದು ಬರೋ ಸೀನ್, ಫೈರಿಂಗ್, ಸ್ಫೋಟ ಎಲ್ಲ ಕುತೂಹಲವನ್ನೇನೋ ಹುಟ್ಟಾಕಿವೆ. ಬಟ್ ಮಾರ್ಚ್ 19ಕ್ಕೆ ಟಾಕ್ಸಿಕ್ ಅದೆಷ್ಟು ಡೆಡ್ಲಿ ಅನ್ನೋದು ಗೊತ್ತಾಗಲಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.